ನನ್ನ ಬಂಧುಗಳಿಗೆ ಮತ್ತು ಸ್ವಲ್ಪ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಾನು ಈ ಶುಭ ಸಂದರ್ಭದಲ್ಲಿ ದೇವರು ಅವರೆಲ್ರಿಗೂ ಸಹ ಆಯುರ ಆರೋಗ್ಯವನ್ನ ದಯಪಾಲಿಸಲಿ ಅಂತೇಳಿ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಇವತ್ತಿನ ಸಂದರ್ಭ ನಮ್ಮ ಬಾಂಧವರೆಲ್ಲರೂ ಸಹ ಸೇರಿ ದಿನಾಂಕ 11/1/2025ನೇ ಸೋಮವಾರ ಭಾನುವಾರ ಶನಿವಾರದ ದಿವಸ ನಡೀತಕ್ಕಂಥ ಗುರುಪೀಠದ ಎರಡನೇ ವಾರ್ಷಿಕೋತ್ಸವ ಮತ್ತು ಶಾಲಾ ಕಟ್ಟಡ ಹಾಗೂ ಊಟದ ಮನೆಯ ಕಟ್ಟಡಗಳ ಉದ್ಘಾಟನೆಯ ಸಮಾರಂಭವನ್ನ ಗಾಣಿಗರ ಹಬ್ಬವನ್ನಾಗಿ ಆಚರಿಸುವ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಆ ಒಂದು ಸಂದರ್ಭದಲ್ಲಿ ಮುದ್ರಿಸಿರ್ತಕ್ಕಂಥ ಆಹ್ವಾನ ಪತ್ರಿಕೆಗಳನ್ನ ದೇವರ ಸನ್ನಿಧಿಯಲ್ಲಿ ಇಟ್ಟು ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲಿ ಅಂತೇಳಿ ವಿಘ್ನೇಶ್ವರನಲ್ಲಿ ಬೇಡಿಕೆಯನ್ನ ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಮತ್ತೊಮ್ಮೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ನನ್ನ ಪೂರ್ವಾಶ್ರಮದಲ್ಲಿ ಸುಮಾರು 45 ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಇದ್ದಂಥವನು ನಾನು. 12 ವರ್ಷ ಶಾಸಕನಾಗಿದ್ದೆ, ಒಂದು ಅಧ್ಯಕ್ಷನಾಗಿದ್ದೆ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿ ಕ್ಯಾಬಿನೆಟ್ ರ್ಯಾಂಕ್ನಲ್ಲಿ ಕಾರ್ಯದರ್ಶಿಯಾಗಿದ್ದೆ ಮತ್ತು ಸಹಕಾರ ಮಂತ್ರಿಯಾಗಿದ್ದೆ ಹಾಗೂ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿದ್ದೆ. ಕೊನೆಯದಾಗಿ ನನ್ನ ಜೀವಮಾನದಲ್ಲಿ ನನಗೆ ಬುದ್ಧಿ ಬಂದ ಮೇಲೆ ಸಮಾಜದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು, ಕೀಳಿರಿಮೆ ಮೇಲಿರುಮೆ ಅಂತಕ್ಕಂಥದ್ದು ವಿಚಾರದಲ್ಲಿ ಮತ್ತು ನಮ್ಮ ಜನಾಂಗದ, ನಾನು ಒಂದು ಜನಾಂಗದಲ್ಲಿ ಹುಟ್ಟಿದ ಮೇಲೆ ಬೇರೆಯವರಲ್ಲಿ ಇರುವ ಹಾಗೇನೆ ನಮ್ಮ ಜನಾಂಗನೂ ಸಹ ಒಂದು ಸಂಘಟನೆ ಆಗಬೇಕು ಮತ್ತು ಜನಾಂಗದ ಅಭಿವೃದ್ಧಿಯನ್ನು ಕಾಣಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ದಂಥವನು ನಾನು. ಅದಾದ ಮೇಲೆ ನಾನು ನನ್ನ ವಿದ್ಯೆಯನ್ನು, ಇಂಜಿನಿಯರಿಂಗ್ ವಿದ್ಯೆಯನ್ನು ಮುಗಿಸಿದ ಮೇಲೆ ಈ ವಿಚಾರದಲ್ಲಿ ಪ್ರಥಮವಾಗಿ ನಾನು ಒಂದು ಸಬ್ಜೆಕ್ಟ್ನ ಜ್ಯೋತಿಪಣ ಸಂಘವನ್ನು ಸ್ಥಾಪನೆ ಮಾಡಿದೆ. ಅದಾದ ಮೇಲೆ ನಮ್ಮ ಎಲ್ಲ ಒಳಪಂಗಡಗಳನ್ನ ಒಗ್ಗೂಡಿಸ್ಬೇಕು ಅಂತೇಳಿ 1972-73ರಲ್ಲಿ ನಮ್ಮ ನಿವೃತ್ತ ಅಧಿಕಾರಿಯಾಗಿದ್ದಂಥ JM Rajan ಅವರು, JT ವಿಶ್ವನಾಥನ್ರವರು, ನಾನು ಮತ್ತು ಇನ್ನಿತರ ಎಲ್ಲ ಹಿರಿಯರೆಲ್ಲ ಸೇರಿ ಒಂದು ಅಖಿಲ ಕರ್ನಾಟಕ ಗಾಣಿಗರ ಸಂಘವನ್ನು ಸ್ಥಾಪನೆಯನ್ನು ಮಾಡಿ ಅದರ ಮೂಲಕ ನಾವು ಜನಾಂಗದ ಐಕ್ಯತೆಯನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ವಿ. ಎರಡನೇ ಅಧ್ಯಕ್ಷನಾದ ಮೇಲೆ ನಾನು ಅಖಿಲ ಕರ್ನಾಟಕ ಗಾಣಿಗರ ಸಂಘದ ಅಧ್ಯಕ್ಷನಾದ ಮೇಲೆ ಇಡೀ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಮಂಗಳೂರಿನಲ್ಲಿ, ಕುಮಟಾದಲ್ಲಿ ಮತ್ತು ತಿಪ್ಟೂರಿನಲ್ಲಿ ಅದ್ಭುತವಾದಂಥ ನಮ್ಮ ಜನಾಂಗದ ಎಲ್ಲ ಒಳಪಂಗಡಕ್ಕೆ ಸೇರಿದಂತೆ ಸಮಾವೇಶವನ್ನು ನನ್ನ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ. ಆಗ ಗುಂಡೂರಾಯರು ಮುಖ್ಯಮಂತ್ರಿಗಳು ಬಂದಿದ್ರು, ವೀರಪ್ಪ ಮೊಯ್ಲಿಯವರು ಬಂದಿದ್ರು, ಹೀಗೆ 13 ಜನ ಮಂತ್ರಿಗಳನ್ನ ಸೇರಿಸಿ ಮಾಡಿದ್ವಿ. ಇದರ ಉದ್ದೇಶ ಏನು ಅಂದ್ರೆ ನಮ್ಮ ಎಲ್ಲಾ ಒಳಪಂಗಡಗಳಲ್ಲಿ ಸಾಮರಸ್ಯವನ್ನು ಉಂಟು ಮಾಡಬೇಕು, ರಕ್ತ ಸಂಬಂಧವನ್ನ ಉಂಟು ಮಾಡಬೇಕು ಮತ್ತು ನಾವೆಲ್ಲ ಏಕತೆಯನ್ನ ಪ್ರಾರಂಭ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನ ನಾನು ಮನಸ್ಸಿನಲ್ಲಿಟ್ಟು ಮಾಡಿದೆ. ಅದು ದೇವರ ದಯೆಯಿಂದ ಯಶಸ್ವಿಯಾಗಿ ಇವತ್ತು ನಾವೆಲ್ಲ ಒಳಪಂಗಡಗಳು ಸೇರಿ ಒಂದೇ ಗಾಣಿಗ ಅಂತ ಏಕೈಕ ಒಂದು ಮನಸ್ಸಿನಿಂದ ನಾವೆಲ್ಲ ಇದ್ದೇವೆ. ಈ ಜನಾಂಗಕ್ಕೆ ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಆಸೆ ಇತ್ತು. ನಾನು BS ಯಡಿಯೂರಪ್ಪನವರಲ್ಲಿ ಪೊಲಿಟಿಕಲ್ ರಾಜಕೀಯ ಕಾರ್ಯದರ್ಶಿಯಾಗಿದ್ದಾಗ ಅವರಿಗೆ ನನ್ನ ಜೀವವನ್ನು ಒತ್ತೆ ಇಟ್ಟು ಅವರಲ್ಲಿ ನಿಸ್ಪೃಹತೆಯಿಂದ, ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ಅವರ ಕಷ್ಟ ಕಾಲದಲ್ಲಿ ನಾನು ಕೆಲಸವನ್ನು ಮಾಡಿದೆ. ಅದರ ಪ್ರಯುಕ್ತ ನಾನು ನನ್ನ ಸ್ವಂತಕ್ಕೆ ಯಾವುದೇ ಒಂದು ಲಾಭಾಂಶವಾದಂಥ ಪ್ರಯೋಜನವನ್ನು ನಾನು ಅವರಲ್ಲಿ ಕೇಳಲಿಲ್ಲ. ಅವರಲ್ಲಿ ಕೇಳಿದ್ದು ಒಂದೇ ಒಂದು, ನನ್ನ ಜನಾಂಗಕ್ಕೆ ಅಭಿವೃದ್ಧಿಗೋಸ್ಕರವಾಗಿ, ಮುಂದಿನ ಅಭಿವೃದ್ಧಿ, ಜನಾಂಗದ ಯುವಕರ ಅಭಿವೃದ್ಧಿಗೋಸ್ಕರವಾಗಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು, ಅದಕ್ಕೋಸ್ಕರವಾಗಿ ನನಗೆ 10 ಎಕರೆ ಜಮೀನು 5 ಕೋಟಿ ದುಡ್ಡು ಬೇಕು ಅಂತ ಕೇಳಿದೆ. ಅದನ್ನು ಅವರು ತಕ್ಷಣ 2011-12ರಲ್ಲಿ 10 ಎಕರೆ ಜಮೀನು ಮತ್ತು 5 ಕೋಟಿ ದುಡ್ಡನ್ನು ಕೊಟ್ಟರು. ಅದರಿಂದ ನಾವು ಕಲ್ಯಾಣ ಮಂಟಪ ಕಟ್ಟಿದ್ದೇನೆ, ಹಾಸ್ಟೆಲ್ನ ಕಟ್ಟಿದ್ದೇನೆ ಮತ್ತು ಒಂದು ಇದನ್ನ ಮಠವನ್ನ ಕಟ್ಟಿದ್ದೇನೆ. ಈಗ ದೇವಸ್ಥಾನ ಆಗಿದೆ. ಕೊನೆಯಲ್ಲಿ ಎಲ್ಲಾ ಜನಾಂಗಕ್ಕೆ ಇರೋ ಹಾಗೆ ಒಂದು ಗುರುಪೀಠ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಇತ್ತು. ಯಾಕೆಂದ್ರೆ ಎಲ್ಲಾ ಜನಾಂಗದಲ್ಲೂ ರಾಜಕಾರಣಿಗಳ ಆದ್ಮೇಲೆ ಜನಾಂಗಕ್ಕೆ ದಾರಿದೀಪವಾಗಿರ್ತಕ್ಕಂಥದ್ದು ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಗುರುಪೀಠಗಳು. ಆ ಗುರುಪೀಠಗಳಿಂದ ಸಾಮರಸ್ಯ ಉಂಟಾಗ್ತಕ್ಕಂಥದ್ದು, ಏಕತೆ ಉಂಟಾಗ್ತಕ್ಕಂಥದ್ದು ಮತ್ತು ಆ ಜನಾಂಗಕ್ಕೆ ಒಂದು ದಾರಿಯನ್ನು ತೋರಿಸ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಆಗ್ಬೇಕಾದ್ರೆ ಇವತ್ತಿನ ದಿವಸ ವಿದ್ಯಾಸಂಸ್ಥೆಗಳನ್ನ ಕಟ್ಟತಕ್ಕಂಥದ್ದು ಇವೆಲ್ಲವೂ ಸಹ ಗುರುಪೀಠದಲ್ಲಿ ಮಾಡ್ತಾ ಇದ್ದಾರೆ ಬೇರೆಯವರು. ಅದೇ ರೀತಿ ನನ್ನ ಜನಾಂಗಕ್ಕೂ ಇದನ್ನ ಮಾಡಬೇಕು ಅಂತ ಹೇಳಿ ನಾನು ಗುರುಪೀಠವನ್ನು ಕಟ್ಟಿದೆ. 2016ರಲ್ಲಿ ಗುರುಪೀಠ ಓಪನ್ ಆಯಿತು. ಆದರೆ 2022ರವರೆಗೂ ಸಹ ನಾವು 3 ಜನ ಯುವಕರನ್ನ ಪೀಠಾಧಿಪತಿ ಆಗೋದಕ್ಕೆ ಟ್ರೈನಿಂಗ್ ಬಿಟ್ಟಿದ್ದೆ. ಆದರೆ ಎಲ್ಲರೂ ಸಹ ದೈವಾನುಗ್ರಹದಿಂದ ಅವ್ರಿಗೆ ಆಗಲಿಲ್ಲ. ಕೊನೆಯಲ್ಲಿ ಕೈಲಾಸ ಮಠದ ರಾಜರಾಜೇಶ್ವರಿ ದೇವಸ್ಥಾನದ ಕೈಲಾಸ ಮಠದ ಸ್ವಾಮಿಗಳು ಒಂದು ವಿಚಾರವನ್ನು ಹೇಳಿದ್ರು. ಒಂದು ಶಾಸ್ತ್ರೋಕ್ತವಾಗಿದಂಥ ಗುರುಪೀಠವನ್ನ ನಾನು ದೀಕ್ಷೆ ಕೊಡಬೇಕಾಗಿದ್ರೆ ಒಂದು ಅದು ಗುರುಪೀಠವನ್ನು ಕಟ್ಟತಕ್ಕಂಥದ್ದಕ್ಕೆ ಶ್ರಮ ವಹಿಸಿರ್ಬೇಕು. ಎರಡನೇದು ದೈವಾನುಗ್ರಹ ಇರಬೇಕು. ದೈವಾನುಗ್ರಹ ಇಲ್ಲದೆ ಇರ್ತಕ್ಕಂಥವ್ರಿಗೆ ನಾವು ಈ ಶಾಸ್ತ್ರೋಕ್ತವಾದಂಥ ದೀಕ್ಷೆನ ಕೊಡೋದಿಲ್ಲ. ಅದರಿಂದ ನೀವು ನಿಮ್ಮ ಹುಡುಗರಿಗೆ ಯಾರಿಗೂ ದೀಕ್ಷೆ ಇದಾಗಿಲ್ಲ, ದೈವಾನುಗ್ರಹ ಆಗಿಲ್ಲ, ನೀವು ಮಂತ್ರಿಗಳಾಗಿ ವಿಧಾನಸೌಧದಲ್ಲಿದ್ದೀರಾ, ನೀವು ದೀಕ್ಷೆ ತಗೊಂಡ್ರೆ ನಾನು ದೀಕ್ಷೆ ಕೊಡ್ತೀವಿ, ಅದರಿಂದ ನೀವು ತಗೋಬೇಕು ಅಂತ ಅಂದ್ರು. ಆಗ ಈಗಿನ ಕಾಲದಲ್ಲಿ ರಾಜಕಾರಣದಲ್ಲಿ ನಮಗೆಲ್ಲ ಗೊತ್ತಿದೆ, ಅಧಿಕಾರದ ದಾಹ ಇದೆ. ನಾನು ಮಂತ್ರಿಯಾಗಿದ್ದಂಥವನು ತಕ್ಷಣ ನನಗೆ ಜ್ಞಾನೋದಯ ಆಗಿ ಏನೋ ದೇವರು ಒಂದು ನನಗೆ ಮನಸ್ಸು ಕೊಟ್ಟ ತಕ್ಷಣ ನಾನು ರಾಜೀನಾಮೆಯನ್ನು ಕೊಟ್ಟು 30/4/2022ರಲ್ಲಿ ರಾಜೀನಾಮೆಯನ್ನು ಕೊಟ್ಟು 6/5/2022ರಲ್ಲಿ ನಾನು ದೀಕ್ಷೆಯನ್ನು ತೆಗೆದುಕೊಂಡು 15/5/2022ರಲ್ಲಿ ಪಟ್ಟಾಭಿಷೇಕವನ್ನು ಆಯಿತು. ಅದಾದ ಮೇಲೆ ನಾನು ಕೂತಿಲ್ಲ, ಒಂದು ಶಾಲೆಯನ್ನು ಕಟ್ಟಿದ್ದೇನೆ ಮಕ್ಕಳಿಗೆ, ನಮ್ಮ ಜನಾಂಗದ ಮಕ್ಕಳಿಗೆ ಮತ್ತು ಎಲ್ಲ ಸಮಾಜದ ಎಲ್ಲ ಬಡ ಮಕ್ಕಳಿಗೆ ಅಂತೇಳಿ ICSE ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಹಾಸ್ಟೆಲ್ನ ಇದೆ ಮತ್ತು ದೇವಸ್ಥಾನ ಇದೆ, ಕಲ್ಯಾಣ ಮಂಟಪ ಇದೆ. ಇದೆಲ್ಲವನ್ನ ಮಾಡಿದ್ದು ನಾನು ನಮ್ಮ ಜನಾಂಗದ ಮುಂದಿನ ಪೀಳಿಗೆಗೆ, ಯುವಕರಿಗೆ ಒಂದು ಅಭಿವೃದ್ಧಿಗೋಸ್ಕರವಾಗಿ ಆ ಜಮೀನಿನಲ್ಲಿ ಇವತ್ತು ಎಲ್ಲ ಡೆವಲಪ್ಮೆಂಟ್ಸ್ ಅನ್ನ ಮಾಡ್ತಾ ಇದ್ದೇನೆ. ಕೊನೆಯ ಆಸೆ ಇತ್ತು ನನ್ನ ಜೀವನದಲ್ಲಿ, ಎಲ್ಲ ಜನಾಂಗದಲ್ಲಿ ಇರುವ ಹಾಗೆ ನಾವು ಸಹ ಜನಾಂಗದಲ್ಲಿ ಒಂದು ಏಕತೆಯನ್ನ ಮತ್ತು ಒಗ್ಗಟ್ಟನ್ನ ಮೂಡಿಸಿ ನಮ್ಮ ಜನಶಕ್ತಿಯನ್ನ, ನಮ್ಮ ಗಾಣಿಗ ಜನಾಂಗದ ಜನಶಕ್ತಿಯನ್ನ ಕರ್ನಾಟಕದಲ್ಲಿ ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೆ ಶಕ್ತಿಯನ್ನು ತೋರಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಕೊನೆಯ ಆಸೆ ಇದೆ. ಆ ಆಸೆಗೋಸ್ಕರವಾಗಿ ನನಗೆ ನಮ್ಮ ಎಲ್ಲ ಟ್ರಸ್ಟಿಗಳು ಮತ್ತು ನಮ್ಮ ಜನಾಂಗದ ಎಲ್ಲ ಮುಖಂಡರು ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಆ ಶಕ್ತಿಯನ್ನು ತೋರಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಅವಶ್ಯಕತೆ ಇದೆ. ಅದನ್ನ ನಾವು ಮಾಡಬೇಕು. ಇವತ್ತು ನಮ್ಮ ಜನಾಂಗದ ಹಿತದೃಷ್ಟಿಯಿಂದ, ಜನಾಂಗದ ಒಗ್ಗಟ್ಟಿನ ದೃಷ್ಟಿಯಿಂದ, ಜನಾಂಗದಲ್ಲಿ ಏಕತೆಯನ್ನ ಮೂಡಿಸೋ ದೃಷ್ಟಿಯಿಂದ ಆ ಹಬ್ಬವನ್ನ ನಾವು ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ಅಭಿಪ್ರಾಯವನ್ನು ಪಟ್ಟು ನಾವು 11/5/2025ನೇ ತಾರೀಕು ಶನಿವಾರದ ದಿವಸ ವಿಜೃಂಭಣೆಯಿಂದ ಗಾಣಿಗರ ಹಬ್ಬವನ್ನ ಆ ಉದ್ಘಾಟನಾ ಸಮಯದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ನಮ್ಮ ಪೀಠದಲ್ಲಿ ಈಗ ಒಂದು ಶಾಲಾ ಕಟ್ಟಡವನ್ನು ಕಟ್ಟಿದ್ದೇವೆ ಮತ್ತು ಕಾಂಪೌಂಡ್ ಕಟ್ಟಿದ್ದೇನೆ ಮತ್ತು ಊಟದ ಮನೆಯನ್ನ ಕಟ್ಟಿದ್ದೇವೆ. ಇವೆಲ್ಲವನ್ನು ಓಪನ್ ಮಾಡ್ತಕ್ಕಂಥದ್ದಕ್ಕೆ ಉದ್ಘಾಟನೆ ಮಾಡೋದ್ರ ಜೊತೆಯಲ್ಲಿ ಇದು ಎರಡನೇ ವರ್ಷದ ನಂದು ಪೀಠಾರೋಹಣ ಇದೆ. ಈ ಉದ್ಘಾಟನೆ ಆಗ್ತದೆ. ಇದಕ್ಕೆ ಉದ್ಘಾಟನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಆಮೇಲೆ ಇವರು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಬರ್ತಾ ಇದ್ದಾರೆ. ಕಾನೂನು ಮಂತ್ರಿಗಳಾದಂಥ HK Patil ಬರ್ತಾ, KH Patil, HK Patil ಬರ್ತಾ ಇದ್ದಾರೆ ಮತ್ತು HC Mahadevappa ಬರ್ತಾ ಇದ್ದಾರೆ ಮತ್ತು ದಿನೇಶ್ ಗುಂಡೂರಾವ್ ಬರ್ತಾ ಇದ್ದಾರೆ ಮತ್ತು ತಂಗಡಗಿ ಬರ್ತಾ ಇದ್ದಾರೆ. ಹೀಗೆ ಹಲವಾರು ಜನ ಮಿನಿಸ್ಟರ್ಗಳು, ಇನ್ನೂ ಡಿಗ್ನಿಫೈಡ್ಸ್ ಎಲ್ಲ, MLAಗಳು, MPಗಳು ಎಲ್ಲ ಬರ್ತಾ ಇದ್ದಾರೆ. ಇದಕ್ಕೋಸ್ಕರವಾಗಿ ನಾನು ಇವತ್ತಿನ ದಿವಸ ಇಲ್ಲಿ ಬಂದಿದ್ದೇನೆ. ತಾವೆಲ್ಲ ಬಂದದಕ್ಕೋಸ್ಕರ ಈ ಒಂದು ಅಕೇಶನಲ್ಲಿ ನಮ್ಮ ಮಾಧ್ಯಮ ಸ್ನೇಹಿತರು ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ, ತಮ್ಮೆಲ್ರಿಗೂ ಸಹ ದೇವರು ವಿಘ್ನೇಶ್ವರ ಆಯುರ ಆರೋಗ್ಯವನ್ನು ದಯಪಾಲಿಸಲಿ, ತಮಗೆಲ್ಲ ಇನ್ನೂ ಶಕ್ತಿಯನ್ನು ಕೊಡಲಿ ಮತ್ತು ಸಮಾಜದ ಕೆಲಸವನ್ನ ನಿರ್ಭೀತಿಯಿಂದ ನ್ಯಾಯಯುತವಾಗಿ ಸತ್ಯ ಧರ್ಮವನ್ನು ತಿಳಿತಕ್ಕಂಥದಕ್ಕೆ ತಮಗೆ ಶಕ್ತಿಯನ್ನು ಕೊಡಲಿ ತಮ್ಮ ಮಾಧ್ಯಮದವರಿಗೆ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಧನ್ಯವಾದ. ಮಾಡಿದ್ದೀನಿ. ಅಭಿವೃದ್ಧಿ ನಿಗಮಕ್ಕೆ ನಾನು ಯೋಜನಾ ಆಯೋಗದ ಅಧ್ಯಕ್ಷನಾಗಿದ್ದಾಗ ಇಬ್ರು ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿ ಅವರಿದ್ದಾಗ ನಾನು ಪಕ್ಕದಲ್ಲಿ ಕೂತ್ಕೊಳ್ತಾ ಇದ್ದೆ. ಯಾಕೆಂದ್ರೆ ಬಡ್ಜೆಟ್ ಅಲಾಟ್ ಮಾಡುವಾಗ ನಾವೇ ಇರ್ತಿದ್ವಿ. ಅಲ್ಲಿ ನಾನು ಇದನ್ನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀನಿ. ನಮ್ಮ ಗಾಣಿಗ ಜನಾಂಗ ನಿಜವಾಗಿ ರಿಹ್ಯಾಬಿಲಿಟೇಟ್ ಮಾಡಬೇಕಾಗಿರೋದು ಗಾಣಿಗ ಜನಾಂಗ. ಕಾರಣ ಏನು ಅಂದ್ರೆ, ನಮ್ಮದು ಕುಲ ಕಸುಬು, ಕೈ ಕಸುಬು, ಎಣ್ಣೆ ಮಾಡ್ತಕ್ಕಂಥದ್ದು. ಈ ಕಸುಬು ಇವತ್ತಿನ ದಿವಸ ಯಾಂತ್ರಿಕ ಯುಗದಲ್ಲಿ ಈ ಕಸುಬು ಕಳ್ಕೊಂಡಿರ್ತಕ್ಕಂಥವ್ರು ಗಾಣಿಗ ಜನಾಂಗ. ಆದ್ರಿಂದ ಈ ಗಾಣಿಗ ಜನಾಂಗಕ್ಕೆ ಯುವಕರ ಅಭಿವೃದ್ಧಿಗೋಸ್ಕರವಾಗಿ ಈ ಅಭಿವೃದ್ಧಿ ನಿಗಮವನ್ನ ಕೊಡಬೇಕು ನೀವು ಅಂತಕ್ಕಂಥದ್ದನ್ನ ನಾನು ಪ್ರಸ್ತಾಪ ಮಾಡಿದ್ದೀನಿ. ಇಬ್ರು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಆಯೋಗದ ಮೀಟಿಂಗ್ ನಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೀನಿ. ಆದ್ರೆ ಕಾರಣಾಂತರದಿಂದ ಅದು ಆಗ್ಲಿಲ್ಲ. ಆದ್ರೆ ಈಗ ಹಿಂದಿನ ಸರ್ಕಾರದಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ ಆಗಿದೆ. ಅದಕ್ಕೆ MOU ಆಗ್ಬೇಕು, ಮೆಮೊರಾಂಡಮ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೇಕು, ಮೆಮೊರಾಂಡಮ್ ಆರ್ಟಿಕಲ್ ರಿಜಿಸ್ಟರ್ ಆಗ್ಬೇಕು, ಅದಾದ್ಮೇಲೆ ಸರ್ಕಾರಿ ಆಜ್ಞೆ ಆಗ್ಬೇಕು. ಅದನ್ನ ನಾವು ಈಗ ಮುಖ್ಯಮಂತ್ರಿಗಳು ಏನು ಬರ್ತಾ ಇದ್ದಾರೆ, ಅವತ್ತು ಅದನ್ನ ಸರ್ಕಾರಿ ಆಜ್ಞೆಯನ್ನ ಮಾಡ್ಕೊಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ, ಮಾಡ್ತೀವಿ, ಮಾಡ್ತೀವಿ. ಸರ್ಕಾರದಲ್ಲಿದ್ದಾಗ ನಾನೊಂದು ಪುಸ್ತಕಗಳನ್ನ ಪ್ರಿಂಟ್ ಮಾಡಿದ್ದೀನಿ, ಪೂರ್ವಾಶ್ರಮದಲ್ಲಿ ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಪುಸ್ತಕಗಳನ್ನ ದಯವಿಟ್ಟು ಎಲ್ಲ ಪತ್ರಿಕೆಯವ್ರಿಗೂ ಕೊಡಬೇಕು. ನಾನು ಏನೇ ನಮ್ಮ ಜನಾಂಗವನ್ನು ಅತ್ಯಂತ ಮುಂದುವರಿದ ಜನಾಂಗ ಅಂತ ಸೇರಿಸಿದ್ರು ಎಲ್ಲ ಆಯೋಗಗಳು. ಇದನ್ನ ನಾನು 1993ರಲ್ಲಿ 2 ಹೇಗೆ ಮಾಡಿಸ್ಬೇಕಾಗಿದ್ರೆ ಅಂಕಿಅಂಶಗಳನ್ನ ಕೊಟ್ಟು ಹೈ ಪವರ್ ಕಮಿಟಿ ಮುಂದೆ ಹೋಗಿ ನಾನೇ ಸ್ವತಃ ಆರ್ಗ್ಯೂ ಮಾಡಿ ಇದನ್ನ ನಾನು 2A ಸೇರಿಸ್ತಕ್ಕಂಥದ್ರಲ್ಲಿ ಯಶಸ್ವಿಯಾಗಿದ್ದೇನೆ. ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮವ್ರಿಗೆ ರಿಸರ್ವೇಶನ್ ಸಿಗಲಿಲ್ಲ, ಹಿಂದುಳಿದ ವರ್ಗದವ್ರಿಗೆ, ಗಾಣಿಗರಿಗೆ ಅಲ್ಲೆಲ್ಲ ಹಿಂದುಳಿದ ವರ್ಗದವ್ರಿಗೆ. ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಹಿಂದುಳಿದ ವರ್ಗದವರಿಗೆ ಇರ್ತಕ್ಕಂಥ ಮೀಸಲಾತಿಯನ್ನ, ಅವಕಾಶಗಳನ್ನ, ಅಂಕಿಅಂಶಗಳನ್ನ ಇಟ್ಟು ಇವತ್ತಿನ ದಿವಸ ಕ್ಯಾಟಗರಿ ಎ ಗ್ರೂಪ್ಗೆ 1, 2 ಎ ನಲ್ಲಿ ಲಿಮಿಟ್ ಮಾಡಿರ್ತಕ್ಕಂಥವ್ರು ಮಾತ್ರ ಸೇರಿಸಬೇಕು ಅಂತ ಮಾಡತಕ್ಕಂಥದ್ರಲ್ಲಿ ನಾನು ಸಕ್ರಿಯ ಪಾತ್ರ ವಹಿಸಿದ್ದೇನೆ. ಇದನ್ನು ಸಂಪೂರ್ಣವಾಗಿ ಈ ಪುಸ್ತಕದಲ್ಲಿ ನಾನು ಬರೆದಿದ್ದೇನೆ. ಮತ್ತೆ ನಮಗೆ ಇಡೀ ದೇಶದಲ್ಲಿ ಹಿಂದುಳಿದ ವರ್ಗದವರಿಗೆ ಸಹಕಾರ ಇಲಾಖೆಯಲ್ಲಿ ರಿಸರ್ವೇಶನ್ಸ್ ಇರಲಿಲ್ಲ. ನಾನು ಮಂತ್ರಿಯಾಗಿದ್ದಾಗ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಸಹಕಾರ ಇಲಾಖೆಯಲ್ಲಿ 2 ಹಿಂದುಳಿದ ವರ್ಗದವರಿಗೆ ರಿಸರ್ವೇಶನ್ ತಂದಿದ್ದೇನೆ. ಈಗ 41,000 ಸಂಸ್ಥೆಗಳಲ್ಲಿ 2 ರಿಸರ್ವೇಶನ್ಸ್ ಹಿಂದುಳಿದ ವರ್ಗಕ್ಕೆ ಸಿಗ್ತಾ ಇದೆ. APMC ನಲ್ಲಿ ಇರ್ಬೋದು, ಪತ್ತಿನ ಸಮಿತಿಯಲ್ಲಿ ಇರ್ಬೋದು, ಆಮೇಲೆ ಸಹಕಾರ ಬ್ಯಾಂಕ್ಗಳಿರ್ಬೋದು, ಕೋಆಪರೇಟಿವ್ ಸೊಸೈಟಿಗಳಿರ್ಬೋದು. ಹೀಗೆ ನಮ್ಮ ಜನಾಂಗದವರಿಗೆ ಇವತ್ತು ದಿವಸ ಎಲ್ಲ ಅನುಕೂಲಗಳಾಗಿದೆ. ಒಂದು. ಎರಡನೇದಾಗಿ ತಾವು ಹೇಳಿದಾಗೆ ಸ್ಥಳೀಯ ಸಂಸ್ಥೆಗಳಲ್ಲಿ ರಿಸರ್ವೇಶನ್ಸ್ ಅನ್ನು ಮಾಡಿರ್ತಕ್ಕಂಥದ್ದು ಪೈರು ಬೆಳಿಬೇಕು, ಪಂಚಾಯಿತಿ ಲೆವೆಲ್ನಿಂದ ನಮ್ಮ ಜನಾಂಗದವರು, ಹಿಂದುಳಿದ ವರ್ಗದವರು ರಾಜಕೀಯದಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನೋ ದೃಷ್ಟಿಯಿಂದಲೇ ನಾವು ಸ್ಥಳೀಯ ಸಂಸ್ಥೆಗಳಿಗೆ ರಿಸರ್ವೇಶನ್ಸ್ 93, 94ರಲ್ಲಿ ನಾನು ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ನಾನು ಅವತ್ತಿನ ದಿವಸ ಮಾಡಿಸಿದ್ದೇನೆ. ಅದನ್ನು ಇಲ್ಲಿ ನಾನು ಏನ್ ಮಾಡಿದ್ದೀನಿ ಅಂತ ಸರ್ಕಾರದಿಂದ ಆರ್ಡರ್ ಬಂದಿರೋದನ್ನ ಹಾಕಿದ್ದೇನೆ. ಇದರಿಂದ ನನಗೆ ಅಧಿಕಾರ ಸಿಕ್ಕದೆ ತಗೊಂಡ್ರು ಸಹ ನಮ್ಮ ಜನಾಂಗವನ್ನ ಮುಂದೆ ಇಟ್ಕೊಂಡು ಮತ್ತು ನಾನು ಸಂಪೂರ್ಣವಾಗಿ ಹಿಂದುಳಿದ ವರ್ಗದವರ ಅಭಿವೃದ್ಧಿಗೆ ಕೆಲಸ ಮಾಡಿದ್ದೇನೆ. ಮತ್ತು ನಮ್ಮ ಜನಾಂಗಕ್ಕೆ ಇನ್ನೊಂದು ನಾನು ಮಾಡಿದ್ದೆ, ಹೌಸ್ಲೆಸ್ ಪೀಪಲ್ ಯಾರಿದ್ದಾರೆ ಕರ್ನಾಟಕ ಜನದಲ್ಲಿ ಪ್ರಥಮವಾಗಿ ಎಲ್ಲೂ ಮಾಡಿಲ್ಲ. ಯಡಿಯೂರಪ್ಪನವ್ರಿಗೆ ಹೇಳಿ ಸರ್ವೆ ಮಾಡಿಸಿದ್ದೆ, ಯಾರ್ಯಾರು ಹೌಸ್ಲೆಸ್ ಇದ್ದಾರೆ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿಸಿ 35 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆದ್ರೆ ಅದು ದುರಾದೃಷ್ಟವಶಾತು ಅದು ಕಾರಣಗಳನ್ನ ಹೇಳೋದಕ್ಕೆ ಇಷ್ಟ ಇಲ್ಲ, ಅದು ಕಾರ್ಯಗತ ಆಗ್ಲಿಲ್ಲ. ಅದು ಕಾರ್ಯ ಆಗಿದ್ದಿದ್ರೆ ಬಹುಶಃ ನಮ್ಮ ಗಾಣಗರಲ್ಲಿ ಎಲ್ರಿಗೂ ಸಹ ಪ್ರಥಮವಾಗಿ ಹೌಸ್ಲೆಸ್ ಪೀಪಲ್ ಎಲ್ರಿಗೂ ಮನೆಗಳು ಸಿಗ್ತಾ ಇತ್ತು. ಹೀಗೆ ನನ್ನ ರಾಜಕೀಯ ಜೀವನದಲ್ಲಿ ಜನಾಂಗದ ಮುಂದೆ ಇಟ್ಕೊಂಡು ಮಾಡಿದ್ದೀನಿ ಹೊರತು ಈಗ ನಾನು ತಮ್ಗೆ ಹೇಳ್ಬೇಕು ಅಂದ್ರೆ, ನಾನು ದೀಕ್ಷೆ ತಗೋಬೇಕಾದ್ರೆ ನನ್ನ ಪಿಂಡವನ್ನ ನನ್ನ ಕೈಲೇ ಬಿಡಿಸ್ತಾರೆ ಅಲ್ಲಿ. ಅಂದ್ರೆ ಯಾರು ಮಕ್ಕಳು ಮರಿ ಯಾರು ಸಹ ತಲೆ ಬಳಸ್ಕೋಬೇಕಾಗಿಲ್ಲ, ಇದು ಕಂಡೀಷನ್ ಅದು. ಆದ್ರಿಂದ ನಾನು ಸರ್ವಸ್ವವನ್ನು ತ್ಯಾಗ ಮಾಡಿದ್ದೀನಿ. ನನ್ನ ಮನೆಯನ್ನ ಮಾರಿ ಇವತ್ತಿನ ದಿವಸ 1 ಕೋಟಿ ರೂಪಾಯಿ, 1.5 ಕೋಟಿ ರೂಪಾಯಿನ ಇವತ್ತಿನ ಮಠಕ್ಕೆ ಹಾಕಿದ್ದೀನಿ. ಒಟ್ಟು ನಾನೀಗ ಸುಮಾರು 2.5 ಕೋಟಿಯನ್ನ ನನ್ನ ಸ್ವಂತ ದುಡ್ಡನ್ನು ಹಾಕಿದ್ದೀನಿ. ಮತ್ತು ಇವತ್ತಿನ ದಿವಸ ನನ್ನ ಎಲ್ಲವನ್ನು ತ್ಯಾಗ ಮಾಡಿದ್ದೇನೆ. 45 ವರ್ಷ ರಾಜಕಾರಣದಲ್ಲಿ ಇಂಜಿನಿಯರ್ ಆಗಿದ್ದೆ, ಕ್ಲಾಸ್ 1 ಕಾಂಟ್ರಾಕ್ಟರ್ ಆಗಿದ್ದೆ ಮತ್ತು ಮಂತ್ರಿಯಾಗಿದ್ದೆ. ನನಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಮನೆ. ಆ ಮನೆ ಬಿಟ್ಟು ಯಾವ್ದಾರ ಇದ್ರೆ ಸರ್ಕಾರದವರೇ ವಹಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಕಾರಣ ಏನು ಅಂದ್ರೆ, ನಾನು ಏನೇನು ನ್ಯಾಯವಾಗಿ ಸಂಪಾದನೆ ಮಾಡಿದ್ನೋ ಅದನ್ನ 1966ರಿಂದ ಗಾಣಗ ಜನಾಂಗಕ್ಕೆ ಸಂಘ ಸಂಸ್ಥೆಗಳನ್ನ ಮಾಡೋದಕ್ಕೆ ಅರ್ಪಣೆ ಮಾಡಿದ್ದೀನಿ ಅಂತೇಳಿ ವಿಘ್ನೇಶ್ವರನ ಸನ್ನಿಧಿಯಲ್ಲಿ ಧೈರ್ಯವಾಗಿ ನಾನು ಎದೆ ಮುಟ್ಟಿ ಹೇಳ್ತಾ ಇದ್ದೇನೆ ನಿಸ್ಸಂಕೋಚವಾಗಿ. ಯಾಕೆ ಅಂದ್ರೆ ಇದ್ರಲ್ಲಿ ಏನು ವಂಚನೆ ಇಲ್ಲ. ಇವತ್ತು ನಾನು ಮಠದಲ್ಲಿ ನಾನು ಜೀವನ ಮಾಡ್ತಾ ಇರ್ತಕ್ಕಂಥದ್ದು, ನಾನು ಒಂದು ಮನೆ ಮಾಡಿರೋದ್ರಲ್ಲಿ ಒಂದು ಬಾಡಿಗೆ ಕೊಟ್ಟಿದ್ದೀನಿ. ಮನೆ ಮಗನ ಕೊಟ್ಟು ಬಾಡಿಗೆನ ನಾನು ತಗೊಳ್ತಾ ಇದ್ದೀನಿ. ಕಾರಣ ಏನು ಅಂದ್ರೆ, ಮಠ ನಡೆಸೋದಕ್ಕೆ ನಮ್ಮ ಜನಾಂಗದವರ ದುಡ್ಡನ್ನ ಖರ್ಚು ಮಾಡಬಾರ್ದು ಅಂತೇಳಿ ನನ್ನ ಪೆನ್ಷನ್ ಬರ್ತಕ್ಕಂಥ ದುಡ್ಡು ಮತ್ತು ಆ ಮನೆ ಬಾಡಿಗೆ ತಗೊಂಡು ಇವತ್ತು ತಿಂಗಳಿಗೆ ಸುಮಾರು 1 ಲಕ್ಷ ರೂಪಾಯಿನ ಪೆನ್ಷನ್ ನಾನು ಮಠಕ್ಕೆ ಖರ್ಚು ಮಾಡ್ತಾ ಇದ್ದೀನಿ. ಇದು ನನ್ನ ಪ್ರಾಮಾಣಿಕವಾದಂತ ವಿಚಾರ. ಕಾರಣ ಏನು ಅಂದ್ರೆ, ನಮ್ಮ ಜನಾಂಗದಿಂದ ಬಂದಂತ ದುಡ್ಡನ್ನ ನನ್ನ ಸ್ವಾರ್ಥಕ್ಕೆ ನಾನು ಅನ್ನ ತಿನ್ನೋದಕ್ಕೆ ಖರ್ಚು ಮಾಡಬಾರ್ದು ಅನ್ನೋದು. ಯಾರೇ ದುಡ್ಡು ಕೊಟ್ಟರು, ಪಾದ ಪೂಜೆ ಕೊಟ್ಟರು ದುಡ್ಡನ್ನು ಸಹ ಆ ಸಂಸ್ಥೆ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇದ್ದೀನಿ ಹೊರತು ನನ್ನ ಸ್ವಂತಕ್ಕೋಸ್ಕರ ಉಪಯೋಗ ಮಾಡ್ತಾ ಇಲ್ಲ. ಇದು ನನ್ನ ಪ್ರಯತ್ನ ಇದು. ಯಾರು ಬೇಕಾದರೂ ಸಹ ನನ್ನ ಅಕೌಂಟ್ಸ್ ಚೆಕ್ ಮಾಡ್ಬೋದು. ತಿಂಗಳಿಗೆ ನಾನು ನನ್ನ ಪೆನ್ಷನ್ ಮತ್ತು ನನ್ನ ದುಡ್ಡಿನಲ್ಲಿ ಬರ್ತಕ್ಕಂಥ ದುಡ್ಡಿನಲ್ಲಿ ಮಠವನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ.